ಎಲ್ರಿಗೂ ನಮಸ್ಕಾರ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಇವತ್ತು ಒಂದು ಗುಡ್ ನ್ಯೂಸ್, ಒಂದು ಒಳ್ಳೆಯ ನ್ಯೂಸನ್ನು ನೀಡ್ತಾ ಇದ್ದೀನಿ. ಸೊ ನೋಡಿ, ಬಹಳ ಖುಷಿ ಪಡಬೇಕಾದಂಥ ವಿಚಾರ ಕಣ್ರಿ. ಪ್ರತಿಯೊಬ್ಬರು ಶೇರ್ ಮಾಡ್ರಿ. ಸಾಕಷ್ಟು ಜನ ನನಗೆ ಬಾಯಿ ಬಂದಾಗೆಲ್ಲ ಬೈತಾ ಇದ್ರಿ, ಏ ರಸ್ತೆ ಕಾಮಗಾರಿದು ವಿಡಿಯೋ ಮಾಡೋ, ಅದು ಮಾಡೋ, ಇದು ಮಾಡೋ ಅಂತೀರಿ. ಸೊ ನೋಡ್ರಿ, ಇವತ್ತು ಉತ್ತಮವಾದ ಮಾಹಿತಿ ಸಿಗ್ತೈತೆ. ಸೊ ಇವತ್ತು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ತಾಳು ಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ ಬಂಧುಗಳೇ. ಸೊ ನಾನು ಎಲ್ಲೋ ಇದೊಂದು ಗುಂಡಿಗಳಿದೆಲ್ಲ ಅದನ್ನ ಮುಚ್ಬೋದು ಅಂತ ತಿಳ್ಕೊಂಡೆ. ಸೊ ಖಂಡಿತವಾಗ್ಲೂ ಇಲ್ಲ. ಸೊ ಈಗ ನನ್ನ ಬಲ್ಲ ಮೂಲಗಳ ಒಂದು ಮಾಹಿತಿಯಿಂದ ಸೊ ನಾನು ಪಡೆದಂತಹ ಮಾಹಿತಿ, ಸೊ ಏನು ನಮ್ಮ ಕೌದಳ್ಳಿ ಗ್ರಾಮದಿಂದ ಮಹದೇಶ್ವರ ಬೆಟ್ಟದ ತನಕ ಏನು ಈ ಒಂದು ರಸ್ತೆ ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ. ಸೊ ಇದೊಂದು ಉತ್ತಮವಾದ ಪ್ರಾಜೆಕ್ಟನ್ನು ಹಾಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಸೊ ನಮ್ಮ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಇಲ್ಲಿನ ಏನೋ ಅಲ್ಲಿ ನಿಂತ್ಕೊಂಡು ಏನೋ ಒಂದು ಕೆಲಸ ಕಾರ್ಯಗಳನ್ನು ಹೇಳ್ತಕ್ಕಂಥವ್ರು, ಇಲ್ಲಿರ್ತಕ್ಕಂಥ ಮೇಸ್ತ್ರಿ ಅಂತ ಹೇಳ್ಬೋದು, ಇವರು ನನಗೆ ಮಾಹಿತಿಯನ್ನು ತಿಳಿಸಿರ್ತಾರೆ. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋಗೆ ಹೆಚ್ಚಿನ ಬೆಂಬಲ ಪ್ರೋತ್ಸಾಹವನ್ನು ನೀಡಬೇಕಂತ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಯಾಕೆಂದರೆ ನಾವು ಎಷ್ಟು ಪ್ರೌಡಾಗಿ ರಸ್ತೆ ಸರಿಯಿಲ್ಲ, ಗುಂಡಿ ಸರಿಯಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತ ನಾವು ಯಾವ ಥರ ಪ್ರಚಾರ ಮಾಡಿದ್ದೀವಿ ಅಂದರೆ ಅದನ್ನ ತಾವು ಈಗಾಗಲೇ ವೀಕ್ಷಣೆಯನ್ನು ಪಡೆದಿರ್ತೀರ. ಅದೇ ತರಹದ ಉತ್ತಮವಾದ ಕಾರ್ಯಕ್ಕೆ ಉತ್ತಮವಾದ ಪ್ರಶಂಸೆಯನ್ನು ವ್ಯಕ್ತಪಡಿಸ್ಬೇಕಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಇದೊಂದು ಉತ್ತಮವಾದ ಮಾಹಿತಿ ಅಂತ ಅಂದುಕೊಂಡಿದ್ದೀನಿ. ಸಾಕಷ್ಟು ಜನ ನೀವು ಬ್ಯಾಡ್ ಕಮೆಂಟ್ಸ್ಗಳು ಹಾಕ್ತಿದ್ರಿ, ಹಾಗೆ ಹೀಗೆ ಅಂಥದ್ದು ಇಂಥದ್ದು ಅಂದ್ಕೊಂಡು ಏನೇನೋ ಬಾಯಿ ಬಂದಾಗ ಹಾಕ್ತಿದ್ರಿ. ಸೊ ಏನೋ ರಸ್ತೆ ಸರಿಯಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಈಗಾಗಲೇ ನಮ್ಮ ಸ್ನೇಹಿತರು ಇಲ್ಲಿರ್ತಕ್ಕಂಥವ್ರು ಈಗ ಮಾಹಿತಿ ನೀಡಿದ್ದಾರೆ. ಸರ್, ನಾವು ಕೌದಳ್ಳಿಯಿಂದ ಮಹದೇಶ್ವರ ಬೆಟ್ಟದ ತನಕ ಸೊ 3 ಜನ ಏನು ಗುತ್ತಿಗೆಯನ್ನು ಪಡೆದಿರ್ತಾರೆ. ಸೊ ಅದರಲ್ಲಿ ನಾವು ನಮ್ಮದು ಒಂದು, ಮತ್ತು ಕೌದಳ್ಳಿ ಅವ್ರದ್ದು ಒಂದು ಅಂತ ಈ ಥರ ಹೇಳ್ತಾ ಇದ್ದಾರೆ. ಸೊ ಈಗಾಗಲೇ ಕೌದಳ್ಳಿಯಿಂದ ತಾಳು ಬೆಟ್ಟದ ತನಕ ಇದೇ ತರಹದ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಈಗ ತಾಳು ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಈ ಒಂದು ರಸ್ತೆ ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ. ಬಂಧುಗಳೇ, ಸೊ ಯಾರಿಗೆ ಎಷ್ಟು ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ, ನಮಗಂತೂ ಪರಮಾನಂದ ಪರಮಾನಂದ. ಯಾಕಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ರಸ್ತೆ ಆ ರೀತಿ ಹದಗೆಟ್ಟೋಗಿತ್ತು. ಸೊ ಇವತ್ತು ನಾವು ಉತ್ತಮವಾದ ರಸ್ತೆಯ ವ್ಯವಸ್ಥೆಯನ್ನು ಪಡೆಯುವುದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಕೈ ಜೋಡಿಸಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಸೊ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ, ಸೊ ಈ ಒಂದು ಕಾಮಗಾರಿಗೆ ಒಂದು ಎಲ್ಲ ಒಂದು ಸಕಲ ಸೌಕರ್ಯಗಳನ್ನು ಒದಗಿಸಿಕೊಡೋದ್ರಲ್ಲಿ ಒಂದು ದೃಢ ನಿರ್ಧಾರವನ್ನು ಮಾಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಂದು ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಮುಂದಾಗಿದೆ. ಸೊ ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕೆ ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬರು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ ಸಹಕರಿಸಿ. ಸೊ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಎಲ್ಲ ರಾಜಕೀಯ ಗಣ್ಯರಿಗೆ ಒಂದು ಬೆಂಬಲವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಕೈ ಮುಗಿದು ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಸೊ ಈಗಾಗಲೇ ಕೌದಳ್ಳಿ ಗ್ರಾಮದಿಂದ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಆ ಒಂದು ವಿಡಿಯೋನು ಸಹ ಪ್ರಸಾರವನ್ನು ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಒಂದು ವಿಚಾರ ಹೇಳ್ತೀನಿ ಕೊನೆಯದಾಗಿ, ಏನಾದರೂ ಇವ್ರು ಹೇಳಿರ್ತಕ್ಕಂಥ ಮಾಹಿತಿನ ನಾನು ಕರೆಕ್ಟಾಗಿ ಹೇಳಿದ್ದೀನಿ. ಒಂದು ವೇಳೆ ಈ ಸೈಡೆಲ್ಲ ಅಗದ್ಬಿಟ್ಟು ಮಧ್ಯದಲ್ಲಿ ಗುಂಡಿಗೆ ಏನಾರು ಡಾಂಬರ್ ಮುಚ್ಚಿಬಿಟ್ರೆ ಬೈಕ ಬಿಡಿ ಕಣ್ರಪ್ಪ, ಇದೊಂದು ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು.